ಹಾಗೂ ನಮ್ಮ ತಂಡಕ್ಕೆ ನಮಸ್ಕಾರ. ಮನೋಜ್ ವಿವಾನ್ ಅಂತ, ಇದೇ ಬೆಂಗಳೂರು ಹುಡುಗ. ನನಗೊಂಥರ ಡ್ರೀಮ್ ಕಮ್ ಟ್ರೂ ಅನ್ನೋ ಥರ ಇದೆ ಈ ಸ್ಟೇಜು. Because ಈ ಸ್ಟೇಜ್ಗೋಸ್ಕರ ನಾನು 7 ಇಯರ್ಸ್ ಫೈಟ್ ಮಾಡಬೇಕಾಗಿ ಬಂತು. 7, 7.5 ಇಯರ್ಸ್ ನಾನು ಒದ್ಲಾಡಿ ಗುದ್ದಾಡಿ ಎಷ್ಟೋ ಜರ್ನಿ ಮಾಡಿದ್ದೀನಿ. ಎಷ್ಟೋ ಡೈರೆಕ್ಟರ್ಸ್ ಜೊತೆ, ಸಿನಿಮಾ ಟೀಮಲ್ಲಿ ಕೆಲಸ ಮಾಡೋರ ಜೊತೆ ಎಲ್ಲ ಜರ್ನಿ ಮಾಡಿದ್ದೀನಿ. ನನಗೆ ಅಲ್ಲೆಲ್ಲ, ಎಲ್ಲರೂ ಅಂತ ಹೇಳಲ್ಲ, ಅರ್ಧಕ್ಕರ್ಧ ಜನ ನನ್ನಿಂದ ನಿರೀಕ್ಷೆ ಮಾಡಿದ್ದು ದುಡ್ಡು. ನನ್ನಿಂದ ಹಣ ನಿರೀಕ್ಷೆ ಮಾಡಿದ್ರು ಹೊರತಾಗಿ ನನ್ನ ಟ್ಯಾಲೆಂಟ್ ಅಲ್ಲಿ ಯಾರು ಗುರುತಿಸಿಲ್ಲ. ಫಾರ್ the first time ನಾನು ಮೂರು ಜನಕ್ಕೆ thank you ಹೇಳಲೇಬೇಕು. ಮೊದಲಿಗೆ ನಮ್ಮ ಅರುಣ್ ಸರ್, ಡೈರೆಕ್ಟರ್ ಸರು, ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಸುಬ್ರಹ್ಮಣ್ಯ ಕೊಕ್ಕೆ ಸರ್ ಮತ್ತು ಶಿವಲಿಂಗೇಗೌಡ ಸರ್. ಇವರು ಮೂರು ಜನನು ಕೇವಲ ನನ್ನ ಆಡಿಷನ್ನಲ್ಲಿ ನನ್ನ ಪರ್ಫಾರ್ಮೆನ್ಸ್ನ ಇಷ್ಟಪಟ್ಟು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಂಥದ್ದು. ಯಾವುದೇ ಒಂದು ರೂಪಾಯಿ ಕೂಡ ನನ್ನಿಂದ ನಿರೀಕ್ಷೆ ಮಾಡ್ದಿರಾ ಇವತ್ತು ಇಲ್ಲಿ ತನಕ ತಗೊಂಬಂದು ನಿಲ್ಸಿರೋದು. So sir, Arun sir, thank you so much sir. ನಿಮ್ಮಿಬ್ರಿಗೂ ನಾನು ಸದಾ ಚಿರಋಣಿ. Thank you sir. ಇಂಡಸ್ಟ್ರಿಲಿ ಒಂದು ಬದುಕನ್ನ ಕಟ್ಕೊಳೋದಕ್ಕೆ ನೀವು ಮೂರು ಜನ ಈ ಸಿನಿಮಾ ಮೂಲಕ ನನಗೊಂದು ದಾರಿ ಮಾಡಿಕೊಟ್ರಿ. So thank you so much sir. Thank you sir.
Actually ಏನಂದರೆ, ಇದೇ ಗ್ರ್ಯಾಟಿಟ್ಯೂಡು ಕೊನೆವರೆಗೂ ಇರಲಿ. ಸೊ ನಿರ್ಮಾಪಕರಿಗೆ ಯಾವ ಥರ ದೊಡ್ಡ ಹೀರೋ ಆಗಿ ಬಂದಾಗ ಡೇಟ್ ಕೇಳಿದ್ರೆ ಕೊಡ್ರಪ್ಪ.
100% sir. ಇನ್ನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ ಸರ್, ಈ ಸಿನಿಮಾ, ಈ ಪಾತ್ರ ನನ್ನ ಸಿನಿಮಾ ಜಗತ್ತಿನಲ್ಲಿ ಒಂದು ಮೈಲಿಗಲ್ಲಾಗುತ್ತೆ, ಒಂದು ಮೈಲೇಜ್, ಸಾರಿ, ಮೈಲೇಜ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ಪಾತ್ರ ಕಂಪ್ಲೀಟ್ಲಿ ಎಲ್ಲ ಅಂಶ ಇರುವಂಥ, ಓವರ್ ಪ್ಯಾಕೇಜ್ ಇರುವಂಥ ಪಾತ್ರ ನಂದು. ಸೊ ಈ ಪಾತ್ರದಲ್ಲಿ ನೀವು ಒಬ್ಬ ಲವರ್ ಬಾಯ್ನು ನೋಡ್ತೀರಾ, ಒಬ್ಬ ಆಟಿಟ್ಯೂಡ್ ಕ್ಯಾರಿ ಮಾಡಿರೋ ಹೀರೋನು ನೋಡ್ತೀರಾ, ಒಂದು ಮಾಸ್ನ ಕ್ಯಾರಿ ಮಾಡಿರೋ ಮಾಸ್ ಹೀರೋನು ನೋಡ್ತೀರಾ, ಒಂದು ವಿಲನ್ ಶೇಡ್ ಇರುವಂಥ ಪಕ್ಕಾ ವಿಲನ್ನು ಇದ್ರಲ್ಲಿ ನೋಡ್ತೀರಾ. ಸೊ ಇದು ನನ್ನ ಪಾತ್ರದ ಪರಿಚಯ. ಯಶ್ ಅಂತ ಹೇಳಿ ಪಾತ್ರದ ಹೆಸರು. ಇನ್ನು ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ ಸರ್, ನಾನು ಕರ್ನಾಟಕ ಜನತೆಯಲ್ಲಿ ಒಂದು ಹೇಳ್ತೀನಿ. ಪ್ರತಿಯೊಬ್ಬ ಫ್ಯಾಮಿಲಿ ಮೆಂಬರ್, ಪೇರೆಂಟ್ಸು ತಮ್ಮ ಮಕ್ಕಳ ಜೊತೆ, ಮುಖ್ಯವಾಗಿ ಟೀನೇಜ್ ಮಕ್ಕಳ ಜೊತೆ ಬಂದು ಕುತ್ಕೊಂಡು ನೋಡಿ. ಹೊಸ ವಿಚಾರ ಕಲಿಯೋದು ಅಂತ ನಾನು ಹೇಳಲ್ಲ, ವಿಚಾರಗಳನ್ನ ತಿದ್ಕೊಳೋ ಸಾಕಷ್ಟು ಎಲಿಮೆಂಟ್ಸ್ ಇರುವಂಥ ಸಿನಿಮಾ ನಮ್ಮ ಸಿನಿಮಾ. ಒಂದು ಉದಾಹರಣೆನೂ ಕೊಡ್ತೀನಿ ಅದಕ್ಕೆ. ಈ middle class family, lower middle class families ಅಲ್ಲೆಲ್ಲ ಈ ಯಜಮಾನ್ರು, ಮನೆ ಯಜಮಾನ್ರು ಏನು ಇರ್ತಾರೆ, ಸೊ ಅವರು ಅವರ ಕೆಲಸಕ್ಕೆ ಎಷ್ಟು ಸಮಯ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ಅಷ್ಟೇ ಇಂಪಾರ್ಟೆನ್ಸ್ ತಮ್ಮ ಕುಟುಂಬಕ್ಕೆ, ತಮ್ಮ ಮಕ್ಳಿಗೆ ಕೊಡ್ತಾರೆ. ಇದು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸಲ್ಲಿ ಆ್ಯಂಡ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸಲ್ಲಿ. ಬಟ್ ಈ upper middle class families, VIPs, VVIPs, well settled ಫ್ಯಾಮಿಲೀಸಲ್ಲೆಲ್ಲ, ಎಲ್ಲ ಅಲ್ಲ, ಸಾಕಷ್ಟು ಫ್ಯಾಮಿಲೀಸಲ್ಲಿ, ಎಲ್ಲ ಫ್ಯಾಮಿಲೀಸ್ ಅಲ್ಲ. ಸೊ ಅಲ್ಲೇನಾಗುತ್ತೆ, ಅವರ ಕೆಲಸಕ್ಕೆ ಕೊಡೋಷ್ಟು ಟೈಮು ಅವ್ರ ಮಕ್ಳಿಗೆ, ಅವ್ರ ಕುಟುಂಬಕ್ಕೆ ಅವ್ರು ಕೊಡೋಕೆ ಆಗ್ತಾ ಇರಲ್ಲ, because ಅವ್ರಿಗಿರುವಂಥ ಬ್ಯುಸಿ ಶೆಡ್ಯೂಲ್ ಲೈಫ್. ಸೊ ಈ ಲೈಫಲ್ಲಿ ಅವ್ರು ಮುಳುಗೋಗಿ ಅವ್ರು ಮಾಡ್ಕೊಂಬಂದಿರುವಂಥ ಹೆಸರು ಕಾಪಾಡ್ಕೊಳೋ ನಿಟ್ಟಿನಲ್ಲಿ, ಅವ್ರು ಮಾಡ್ಕೊಂಬಂದಿರುವಂಥ ಸಂಪಾದನೆ ಕಾಪಾಡ್ಕೊಳೋ ನಿಟ್ಟಿನಲ್ಲಿ ಅವರು ಸಮಯ ಕೊಡೋಕ್ಕಾಗ್ತಾ ಇರಲ್ಲ. ಬಟ್ ಆದರೆ ಅವರೆಲ್ಲ ಒಂದು ಊಹೆಯಲ್ಲಿರ್ತಾರೆ ದಟ್ ನನ್ನ ಕುಟುಂಬಕ್ಕೆ, ನನ್ನ ಮಕ್ಳಿಗೆ ನಾನೆಲ್ಲ ಕೊಟ್ಟಿದ್ದೀನಿ, ಒಳ್ಳೆ ಎಜುಕೇಷನ್ನು, ಒಳ್ಳೆ ಲಕ್ಸುರಿ ಲೈಫ್, ಪಾಕೆಟ್ ತುಂಬ ಪಾಕೆಟ್ ಮನಿ ಎಲ್ಲ ಕೊಟ್ಟಿದ್ದೀನಿ ಅಂತ. ಬಟ್ ಆದರೆ ಸರ್ ಆ್ಯಂಡ್ ಮೇಡಮ್, ನಿಮ್ಮ ಮಕ್ಕಳು ನಿಮಗೆ ಗೊತ್ತಿಲ್ದಿರ ನೀವು ಕೊಟ್ಟಂಥ ಲಕ್ಸುರಿ ಲೈಫ್, ನೀವು ಕೊಟ್ಟಂಥ ದುಡ್ಡು ಅದನ್ನು ಯೂಸ್ ಮಾಡ್ಕೊಂಡು ಯಾವ ದಾರೀಲಿ ಹೋಗ್ತಾ ಇರ್ತಾರೆ, ಅವ್ರು ಸೇರ್ತಾರಂಥ ಸರ್ಕಲ್ ಯಾವುದು, ಆ್ಯಂಡ್ ಅವ್ರು ಯಾವ್ಯಾವ ಚಟಕ್ಕೆ ಬಿದ್ದಿರ್ತಾರೆ, ಯಾವ್ಯಾವ ಚಟಕ್ಕೆ ದಾಸರಾಗಿರ್ತಾರೆ ಅನ್ನೋದು ನಿಮ್ಮ ಹೂವೇ ಕೂಡ ಬಂದಿರಲ್ಲ. ಅದು ಬಂದ್ರೂ ತುಂಬ ಕೈ ಮೀರಿ ಹೋಗಿರುತ್ತೆ. ಸೊ ಇನ್ನು ಇದ್ರ ಮಧ್ಯೆ ಇನ್ನೊಂದು ದುರಂತ ಏನಪ್ಪ ಅಂತಂದರೆ ಸರ್, ನಾನು 90s kid sir. ನಾನು 27 ವರ್ಷ, ನಾನು 90s ಕಿಡ್ಡು. ನನ್ನ ಎಜುಕೇಷನ್ ಟೈಮಲ್ಲೆಲ್ಲ ನಮ್ಮ ಪೇರೆಂಟ್ಸ್ ನನ್ನ ಕೈಲಿ ಮೊಬೈಲ್ ಅಂತ ಕೊಟ್ಟಿದ್ದೆ ನಾನು ಇಂಜಿನಿಯರಿಂಗ್ ಬಂದಮೇಲೆ. ಅದಕ್ಕಿಂತ ಮುಂಚೆ ಯಾವ ಮೊಬೈಲ್ ಇಲ್ಲ, ಏನೂ ಇಲ್ಲ ನಮ್ಮ ಹತ್ರ ಎಲ್ಲ. ಬಟ್ ಇವಾಗಿನ ಜನ್ರೇಷನ್ ಹಂಗಿಲ್ಲ ಸರ್. ಇವಾಗ ತಾನೇ ಹುಟ್ಟಿರೋ 6 ತಿಂಗಳು ಮಗುವಿಂದ, ವರ್ಷದ ಮಗುವಿಂದ ಹಿಡಿದು ಅಜ್ಜಿ ತಾತ ತನಕ ಪ್ರತಿಯೊಬ್ಬರ ಹತ್ರನೂ ನಿಮ್ಗೆ ಮೊಬೈಲ್ಗಳು ಸಿಗುತ್ತೆ. ಸೊ ಈ ಮೊಬೈಲಿಂದ ಪಾಸಿಟಿವ್ ಕೂಡ ಇದೆ, ನೆಗೆಟಿವ್ನೂ ಇದೆ. ಪಾಸಿಟಿವ್ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊತೀವಿ, ಪ್ರಪಂಚದ ಯಾವುದೋ ಮೂಲೆಯಲ್ಲಿ ಏನೋ ನಡೆಯೋದನ್ನ ನಮ್ಮ ಪಟ್ಟಂತ ನಮ್ಮ ಗಮನಕ್ಕೆ ಬರುತ್ತೆ. ಆ್ಯಂಡ್ ಈಸಿ ಲೈಫ್, ಏನು ಬೇಕಾದ್ರೂ ವಾಟ್ಸಪ್ಪಲ್ಲಿ ಸೆಕೆಂಡ್ಸಲ್ಲಿ ಕಳಿಸ್ಬೋದು. ಆ್ಯಂಡ್ what banking ಎಲ್ಲ ಕಂಪ್ಲೀಟ್ ಈಸಿ ಲೈಫ್. ಪಾಸಿಟಿವ್ ಇದೆ, ಇಲ್ಲ ಅಂತಲ್ಲ. ನೆಗೆಟಿವ್ ಅಷ್ಟೇ ಇದೆ ಸರ್. ಚಿಕ್ಕ ಚಿಕ್ಕ ಮಕ್ಕಳು ಇನ್ನೂ ಟೀನೇಜರ್ಸು, ಹೈಸ್ಕೂಲ್ ಓದ್ತಾ ಇರ್ತಾರೆ, ಟೀನೇಜರ್ಸ್ ಓದ್ತಾ ಇರ್ತಾರೆ, ಪ್ರತಿಯೊಂದು ಕೆಟ್ಟ ವಿಚಾರನೂ ಅವ್ರಿಗೆ ಗೊತ್ತಿರುತ್ತೆ. ಮೂಲ ಕಾರಣ ಈ ಮೊಬೈಲು. ಸೊ ಇನ್ನು ಈ ಸೋಷಿಯಲ್ ಮೀಡಿಯಾ ತುಂಬ ಪವರ್ಫುಲ್ ಪ್ಲ್ಯಾಟ್ಫಾರ್ಮ್. ಆ ಪವರ್ಫುಲ್ ಪ್ಲ್ಯಾಟ್ಫಾರ್ಮಲ್ಲಿ ಇನ್ನೊಂದು ಏನು ನಡೀತಿದೆ ಅಂತಂದರೆ ಹ್ಯಾಕಿಂಗು, ಟ್ರ್ಯಾಪಿಂಗು, ಬ್ಲ್ಯಾಕ್ ಮೇಲಿಂಗು ಇದು ತುಂಬ ಆಗ್ತಿದೆ ಈ ನಡುವೆ.
ಏಯ್, ಸ್ಟೋರಿ ರಿವೀಲ್ ಮಾಡ್ಬೇಡ ಕಣೋ.
ಇಲ್ಲ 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 ಇಲ್ಲ, ಕಂಪ್ಲೀಟ್ ರಿವೀಲ್ ಮಾಡಲ್ಲ ಸರ್. ಸೊ ಈ ಥರ ಬ್ಲ್ಯಾಕ್ ಮೇಲ್ಗೆ ಎಷ್ಟೋ ಜನ ಚಿಕ್ಕ ಚಿಕ್ಕ ಮಕ್ಕಳು, ಟೀನೇಜರ್ಸ್ ಒಳಗಾದವರು ಮೆಂಟಲಿ ಸ್ಟ್ರೆಸ್ಸಿಂದ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ, ಸೂಸೈಡ್ಗೆ ಹೋಗ್ತಾ ಇದ್ದಾರೆ. ಸೊ ಈ ಥರ ಎಷ್ಟೋ ವಿಚಾರಗಳು ನಾವು ಮೀಡಿಯಾ ಮುಖಾಂತರ ನಮ್ಮ ಅಕ್ಕಪಕ್ಕದಲ್ಲಿ ನಾವು ಅವಾಗವಾಗ ಕೇಳ್ತಾ ಇರ್ತೀವಿ. ಸೊ ಇಷ್ಟೊತ್ತು ನಾನು ಏನು ಹೇಳ್ದೆ, ಆ ಪ್ರತಿಯೊಂದು ಅಂಶ ಇಟ್ಕೊಂಡು ಒಂದು ಕತೆ ಹೆಣೆದು ಒಂದು ಸಿನಿಮ್ಯಾಟಿಕ್ ಟಚ್ ಕೊಟ್ಟು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. This is Vidyarthi Vidyarthiniyare. So yes, fine.
Thank you.
<laughs> ಹೌದಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.